ಸಕ್ಕರೆ ನಾಡು ಮಂಡ್ಯದಲ್ಲಿ ಪ್ರಪ್ರಥಮ ಬಾರಿಗೆ ನಿಮ್ಮ ನೆಚ್ಚಿನ ನಮ್ಮ ಸ್ವರ್ಣ ಚಾನೆಲ್ ವತಿಯಿಂದ ಬೃಹತ್ ಆಹಾರ ಮೇಳ ಮತ್ತು ವಸ್ತು ಪ್ರದರ್ಶನ. ಆಹಾರ ಮೇಳದ ಆಯೋಜನೆಯ ಸ್ಥಳ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಕಲ್ಲು ಕಟ್ಟಡದ ಆವರಣದ ಮೈದಾನ. ದಿನಾಂಕ ಮೇ 9ರಿಂದ 13ನೇ ತಾರೀಕಿನವರೆಗೆ 5 ದಿನಗಳ ಕಾಲ ನಡೆಯಲಿದೆ. ಮಂಡ್ಯ ಜಿಲ್ಲೆ ಸೇರಿದಂತೆ ರಾಜ್ಯದ ವಿವಿಧ ಭಾಗಗಳ ತಿಂಡಿ ತಿನಿಸುಗಳ ಸೊಗಸು, ಸಾವಯವ ಪದಾರ್ಥಗಳ ಪ್ರದರ್ಶನ ಮತ್ತು ಮಾರಾಟ, ಸರ್ಕಾರಿ ಯೋಜನೆಗಳ ಬಗ್ಗೆ ನಾಗರಿಕರಿಗೆ ಮಾಹಿತಿ ಮತ್ತು ಜಾಗೃತಿ. ಬೃಹತ್ ವೇದಿಕೆಯಲ್ಲಿ ಪ್ರತಿದಿನ ಚಲನಚಿತ್ರ ನಟ ನಟಿಯರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಹಾಡು ನೃತ್ಯಗಳ ಜುಗಲ್ಬಂದಿ. ಮಕ್ಕಳ ಮನರಂಜನೆಗೆ ವೈವಿಧ್ಯಮಯ ಗೇಮ್ ಶೋ ಹಾಗೂ ಆಟಗಳು. ಸ್ಟಾಲ್ ಬುಕ್ಕಿಂಗ್ಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ 9844303561, 8310036299.
ನಮಸ್ಕಾರ, ಇದು ನಮ್ಮ ಸುವರ್ಣ ನ್ಯೂಸ್. ನಾಡಿನ ಸಮಸ್ತ ಕಾರ್ಮಿಕ ಬಂಧುಗಳಿಗೆ ಮೇ 1ರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಹೆಡ್ಲೈನ್ಸ್. CITU ವತಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆ, ಕಾರ್ಮಿಕ ಕಾಯ್ದೆ ತಿದ್ದುಪಡಿಗೆ ವಿರೋಧ, ಪ್ರಜ್ವಲ್ ರೇವಣ್ಣ, HD Revanna ವಿರುದ್ಧ ಕ್ರಮಕ್ಕೆ ಆಗ್ರಹ. ಮದ್ದೂರಮ್ಮನ ಜಾತ್ರೆಯಲ್ಲಿ ನೀರಿಗಾಗಿ ಪರದಾಟ, ಕುಡಿಯಲು ನೀರಿಲ್ಲದೆ ಜನಜಾನುವಾರುಗಳು ಹೈರಾಣು, ಸೂಕ್ತ ಕ್ರಮ ಕೈಗೊಳ್ಳಲು ತಾಲೂಕು ಆಡಳಿತಕ್ಕೆ ರೈತರ ಮನವಿ. ಕೆಆರ್ಪೇಟೆಯಲ್ಲಿ ಶ್ರೀ ವೀರಭದ್ರಸ್ವಾಮಿ ರಂಗಹಬ್ಬದ ಸಂಭ್ರಮ, ತಮಟೆಯ ಸದ್ದಿಗೆ ಕುಣಿದು ಕುಪ್ಪಳಿಸಿದ ಗ್ರಾಮಸ್ಥರು. ಹಬ್ಬ ಜಾತ್ರೆ ಉತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ ಎಂದ ಗ್ರಾಮದ ಮುಖಂಡ ಮಂಜಪ್ಪ. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ HK ವೀರಣ್ಣಗೌಡರ 125ನೇ ಜನ್ಮದಿನಾಚರಣೆ, ಗಣ್ಯರಿಂದ ವೀರಣ್ಣಗೌಡರ ಸಾಧನೆಗಳ ಬಣ್ಣನೆ. ಪಠ್ಯಕ್ರಮದಲ್ಲಿ HKV ವಿಚಾರಧಾರೆ ಅಳವಡಿಸಲು ಚಿಂತಕ ಗುಬ್ಬಿಗೂಡು ರಮೇಶ್ ಆಗ್ರಹ. CITU ವತಿಯಿಂದ ಮಂಡ್ಯದ ಗಾಂಧಿ ಭವನದಲ್ಲಿ ವಿಶ್ವ ಕಾರ್ಮಿಕ ದಿನಾಚರಣೆ ಆಚರಿಸಲಾಯಿತು. CITU Mandya ಜಿಲ್ಲಾ ಸಮಿತಿ ಅಧ್ಯಕ್ಷ AM Shivakumar CITU ಧ್ವಜಾರೋಹಣ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ವಿಶ್ವ ಕಾರ್ಮಿಕ ದಿನಾಚರಣೆ ಈ ನಾಡಿನ ಒಂದು ರೀತಿ ಅಡಿಪಾಯ ತಳಪಾಯ ಅಂತ ಹೇಳಿದ್ರು ಕೂಡ ತಪ್ಪಾಗೋದಿಲ್ಲ. ಕಾರ್ಮಿಕರು ಈ ನಾಡಿನ ಆಸ್ತಿ ಅಂತಲೇ ಹೇಳ್ತೀವಿ. ಕಾರ್ಮಿಕರಿಲ್ಲದಿದ್ದರೆ ಯಾವ ದಿನವೂ ನಡೆಯುವುದಿಲ್ಲ ಅನ್ನುವಂಥದ್ದು. ಹಾಗಾಗಿ ಇವತ್ತು ವಿಶ್ವ ಕಾರ್ಮಿಕ ದಿನಾಚರಣೆಯನ್ನು ಎಲ್ಲೆಡೆ ಆಚರಿಸಿರ್ತಾರೆ. ಬಹುತೇಕ ಕಡೆ ರಜವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ಆದರೆ ನೋಡಿ, ನಮಗೆ ನ್ಯೂಸ್ ಚಾನೆಲ್ನವರಿಗೆ ರಜನೂ ಇಲ್ಲ, ಏನೂ ಇಲ್ಲ. ನಾವು ನಿರಂತರವಾಗಿ 24x7 ಕೆಲಸ ಮಾಡ್ತಾನೆ ಇರಬೇಕು. ನಮ್ಮ ಸಿಬ್ಬಂದಿ ಅವರೆಲ್ಲರಿಗೂ ಕೂಡ ಏನೇ ಆದರೂ ವೃತ್ತಿಯಲ್ಲೂ ಕೂಡ ದೇವರನ್ನು ಕಾಣಬೇಕು, ವೃತ್ತಿಯಲ್ಲೂ ಕೂಡ ಧರ್ಮವನ್ನು ಕಾಣಬೇಕು ಅನ್ನುವಂಥ ಒಂದು ಮಾತಿಗೆ ಪೂರಕವಾಗಿ ಎಲ್ಲ ಕಡೆ ಈ ರೀತಿ ಕೆಲಸಗಳು ನಡೀತಿರ್ತವೆ. ಆಚರಣೆಗೆ ಅಂತ ಕಾರ್ಮಿಕ ದಿನವನ್ನು ಮಾಡ್ತಾರೆ. ಆ ನಿಟ್ಟಿನಲ್ಲಿ ಆ ಕಾರ್ಯಕ್ರಮ ಕೂಡ ನಡೆದಿದೆ.
ಸಿಐಟಿಯು ಮಂಡ್ಯ ಜಿಲ್ಲಾ ಸಮಿತಿ ಅಧ್ಯಕ್ಷ ಎಂಎಂ ಶಿವಕುಮಾರ್ ಸಿಐಟಿಯು ಧ್ವಜಾರೋಹಣ ನೆರವೇರಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿ, 1886ರಲ್ಲಿ 8 ಗಂಟೆ ಕೆಲಸ, 8 ಗಂಟೆ ಮನೋರಂಜನೆ, 8 ಗಂಟೆ ವಿಶ್ರಾಂತಿಗೆ ಆಗ್ರಹಿಸಿ ಹೋರಾಟ ನಡೆಸಲಾಯಿತು. ಈ ಹೋರಾಟದಲ್ಲಿ ಹಲವಾರು ಮಂದಿ ಹುತಾತ್ಮರಾಗಿದ್ದು, ಹಾಗಾಗಿ ಮೇ 1ರಂದು ಹುತಾತ್ಮರ ದಿನಾಚರಣೆಯನ್ನ ವಿಶ್ವ ಕಾರ್ಮಿಕ ದಿನಾಚರಣೆಯನ್ನಾಗಿ ಆಚರಿಸಲಾಗುತ್ತಿದೆ ಎಂದರು. ಮೋದಿ ಸರ್ಕಾರ ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡಿಕೊಡುವ ಹಿನ್ನೆಲೆಯಲ್ಲಿ ಕಾರ್ಮಿಕ ಕಾಯಿದೆಗೆ ತಿದ್ದುಪಡಿ ತಂದಿದೆ. ಕನಿಷ್ಠ ಕೂಲಿಯನ್ನ ನೀಡುತ್ತಿಲ್ಲ. ಈ ಬಗ್ಗೆ ಸಭೆಯಲ್ಲಿ ಚರ್ಚಿಸಲಾಗುವುದು ಎಂದರು.
ಇಡೀ ವಿಶ್ವವೇ ದುಡಿಯುವ ಎಲ್ಲ ಜನರು ಸೇರಿ ಇದು 1886ರಲ್ಲಿ ಏನು 8 ಗಂಟೆ ಕೆಲಸ ಮತ್ತೆ 8 ಗಂಟೆ ವಿಶ್ರಾಂತಿ ಹಾಗೂ 8 ಗಂಟೆ ಮನೋರಂಜನೆ ಬೇಕು ಅಂತೇಳಿ ಚಿಕಾಗೋ ನಗರದಲ್ಲಿ ನಡೆದಂಥ ಒಂದು ಹೋರಾಟದಲ್ಲಿ ಅವತ್ತು ಏನು ಹುತಾತ್ಮರಾದರು, ಆ ಹುತಾತ್ಮರ ನೆನ್ಸ್ಕೊಳ್ಳುವಂಥ ದಿನ. ಮತ್ತು
ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ ಮಾತನಾಡಿ, ಚಿಕಾಗೋದಲ್ಲಿ 1886ರಲ್ಲಿ ನಡೆದ ಕಾರ್ಮಿಕ ಹೋರಾಟದಲ್ಲಿ ಹುತಾತ್ಮರಾದ ದಿನವನ್ನ ವಿಶ್ವ ಕಾರ್ಮಿಕ ದಿನಾಚರಣೆಯಾಗಿ ಆಚರಿಸಲಾಗುತ್ತಿದೆ ಎಂದರು. ಆಳುವ ವರ್ಗಗಳು ಬಂಡವಾಳಶಾಹಿಗಳಿಗೆ ಅನುಕೂಲ ಮಾಡಿಕೊಡುತ್ತಿದೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಸರ್ಕಾರ ಕಾರ್ಮಿಕ ಕಾಯ್ದೆಗೆ ತಿದ್ದುಪಡಿ ತಂದಿದೆ ಎಂದು ಕಿಡಿಕಾರಿದರು.
ಹುತಾತ್ಮ ದಿನ ಇವತ್ತು ನಾವು ಇಡೀ ವಿಶ್ವದಾದ್ಯಂತ ದುಡಿಯುವ ಜನ ಮೇ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ದುಡಿಯುವ ಜನರ ಹಕ್ಕುಗಳು ರಕ್ಷಣೆ ಆಗಬೇಕು, ಅವರಿಗೆ 8 ಗಂಟೆ ದುಡಿಮೆ ಖಾತ್ರಿ ಆಗಬೇಕು, 8 ಗಂಟೆ ಮನರಂಜನೆ, 8 ಗಂಟೆ ವಿಶ್ರಾಂತಿಯನ್ನು ಖಾತ್ರಿಗೊಳಿಸಬೇಕು ಅಂತೇಳಿ ಹೋರಾಟ ಮಾಡಿದ ದಿನ. ಆದ್ರೆ ಇವತ್ತು ಆಳುವ ವರ್ಗ ಬಂಡವಾಳಶಾಹಿಗಳ ಪರ ಇದೆ. ಬಂಡವಾಳಶಾಹಿಗಳಿಗೆ ಅನುಕೂಲ ಆಗುವ ನಿಟ್ಟಿನಲ್ಲಿ ತ್ಯಾಗ ಬಲಿದಾನದಿಂದ ಪಡ್ಕೊಂಡಂಥ ಕಾನೂನುಗಳನ್ನು, ಕಾಯ್ದೆಗಳನ್ನು ಮೋದಿ ಸರ್ಕಾರ ತಿದ್ದುಪಡಿ ಮಾಡಿ 4 ಸಮಿತಿ ಮಾಡಿದೆ. ಆ ಪ್ರಕಾರ 8 ಗಂಟೆ ದುಡಿಮೆಯನ್ನು 12 ಗಂಟೆಗೆ ತಿದ್ದುಪಡಿ ಮಾಡಿರೋದನ್ನ ನಾವು ಈ ಸಂದರ್ಭದಲ್ಲಿ ಖಂಡನೆ ಮಾಡ್ತೇವೆ.
ಈ ಸಂದರ್ಭದಲ್ಲಿ ವೆಂಕಟಲಕ್ಷ್ಮಮ್ಮ, ಮಂಜು, ಪುಟ್ಟಮ್ಮ, ಪ್ರದೀಪ್ ಸೇರಿದಂತೆ ಇತರರಿದ್ದರು.
ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೂ ಶಾಸಕ HD Revanna ಅವರ ಲೈಂಗಿಕ ದೌರ್ಜನ್ಯ ಕ್ರಮವನ್ನು ಖಂಡಿಸಿ ಅವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿ CITU ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಬುಧವಾರ ಮಂಡ್ಯದ ಸಿಲ್ವರ್ ಜೂಬ್ಲಿ ಪಾರ್ಕ್ನ ಬಳಿ ಜಮಾವಣೆಗೊಂಡ ಕಾರ್ಯಕರ್ತರು ನಂತರ ಪ್ರಜ್ವಲ್ ರೇವಣ್ಣ ಮತ್ತು HD Revanna ವಿರುದ್ಧ ಧಿಕ್ಕಾರ ಕೂಗುತ್ತಾ ಪ್ರತಿಭಟನೆ ನಡೆಸಿದರು. ಅಪ್ಪ ಮಗ ಹಾಸನದಲ್ಲಿ ಈ ರೀತಿ ಲೈಂಗಿಕ ದೌರ್ಜನ್ಯ ನಡೆಸಿರುವುದು ಇಡೀ ನಾಗರಿಕ ಸಮಾಜವೇ ತಲೆ ತಗ್ಗಿಸುವ ವಿಚಾರವಾಗಿದೆ. ಇವರು ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿರುವ ಸಹಸ್ರಾರು ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದ್ದು, ಸಹಾಯ ಕೇಳಿ ಹೋಗುವವರ ಮೇಲೆ ದೌರ್ಜನ್ಯ ನಡೆಸಿ ಬಲಾತ್ಕಾರ, ಅತ್ಯಾಚಾರ ನಡೆಸಿ ವಿಡಿಯೋ ಮಾಡಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಆದ್ದರಿಂದ ಕೂಡಲೇ ಕಠಿಣ ಕ್ರಮ ಕೈಗೊಳ್ಳುವಂತೆ ಪ್ರತಿಭಟನಾಕಾರರು ಆಗ್ರಹಿಸಿದರು.
ಹಾಸನದಲ್ಲಿ ಹೊಳೆನರಸೀಪುರದ ಶಾಸಕ HD Revanna ಹಾಗೂ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಇಬ್ಬರು ನೂರಾರು ಮಹಿಳೆಯರ ಅಶ್ಲೀಲ ವಿಡಿಯೋಗಳು ಏನಿದೆ, 2000ಕ್ಕೂ ಹೆಚ್ಚು ಅಶ್ಲೀಲ ವಿಡಿಯೋಗಳನ್ನು ಇವತ್ತು ಸಾಮಾಜಿಕ ಜಾಲತಾಣಗಳಲ್ಲಿ, ಟಿವಿಗಳಲ್ಲಿ ಏನು ಪ್ರಸಾರ ಮಾಡ್ತಾ ಇದ್ದಾರೆ, ಅದಕ್ಕೆ ಕಡಿವಾಣ ಹಾಕಬೇಕು. ಮತ್ತು ಈ ಕೃತ್ಯ ನಡೆಸಿರ್ತಕ್ಕಂತಹ HD Revanna ಹಾಗೂ ಪ್ರಜ್ವಲ್ ರೇವಣ್ಣ ಅವ್ರನ್ನ ಕೂಡಲೇ ಬಂಧನ ಮಾಡಬೇಕು. ಈಗ ಸರ್ಕಾರ SIT ತಂಡ ರಚನೆ ಮಾಡಿದೆ. ವಿಶೇಷ ತನಿಖಾ ತಂಡ ಬಹಳ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ಪ್ರಭಾವಿ ರಾಜಕಾರಣಿಗಳ ಮನೆಯಲ್ಲಿ ಈ ಕೃತ್ಯ ನಡೆದಿರೋದ್ರಿಂದ ಅದರಲ್ಲಿ ಹಲವು ವಿಭಾಗದ ವರ್ಕಿಂಗ್ ವುಮನ್ಗಳು, ಕೆಲಸ ಮಾಡುವ ಮಹಿಳೆಯರು, ಮನೆ ಕೆಲಸದ ಮಹಿಳೆಯರು, ವಿವಿಧ ರಂಗದಲ್ಲಿ ಕೆಲಸ ಮಾಡ್ತಕ್ಕಂಥ ಹೆಣ್ಣುಮಕ್ಕಳ ಮೇಲೆ ಏನು ಲೈಂಗಿಕ ದೌರ್ಜನ್ಯ ಶೋಷಣೆ ನಡೆದಿದೆ, ಇದನ್ನು CITU ಸಂಘಟನೆ ಈ ದಿನ ನಾವು ಅತ್ಯುಗ್ರವಾಗಿ ಖಂಡನೆ ಮಾಡ್ತಾ ಇದ್ದೀವಿ.
ಪ್ರತಿಭಟನೆಯಲ್ಲಿ ಸಿಐಟಿಯು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ಎಂಎಂ ಶಿವಕುಮಾರ್, ಪ್ರದೀಪ್, ಮಹದೇವಪ್ಪ, ಪುಟ್ಟಮ್ಮ, ಶಶಿಕಲಾ ಸೇರಿದಂತೆ ಇತರರು ಭಾಗವಹಿಸಿದ್ದರು.
ಮದ್ದೂರಿನಲ್ಲಿ ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ಮದ್ದೂರಮ್ಮನ ಜಾತ್ರೆ ನಡೆಯುತ್ತಿದ್ದು, ಆದರೆ ಈ ಬಾರಿ ಬಿರು ಬೇಸಿಗೆಯ ಹಿನ್ನೆಲೆಯಲ್ಲಿ ಜನ ಜಾನುವಾರುಗಳಿಗೆ ಕುಡಿಯಲು ನೀರು ಸಿಗದೆ ಪರದಾಡಬೇಕಾದಂತಹ ಸೃಷ್ಟಿ ವಾತಾವರಣ ನಿರ್ಮಾಣವಾಗಿದೆ.
ಬಿರು ಬಿಸಿಲ ಬೇಗೆಗೆ ಜನ ಜಾನುವಾರುಗಳು ತತ್ತರಿಸಿ ಹೋಗುತ್ತಿದ್ದಾವೆ. ಬೇಸಿಗೆ ಎಫೆಕ್ಟ್ ದನಗಳ ಜಾತ್ರೆಗೂ ಸಹ ಮುಟ್ಟಿದೆ. ಜಾತ್ರೆಯಲ್ಲಿ ಕುಡಿಯುವ ನೀರಿಲ್ಲದೆ ಜನ ಜಾನುವಾರುಗಳು ಪರದಾಡುವಂತಾಗಿದೆ. ಈ ಮಾತಿಗೆ ಪೂರಕ ಎಂಬಂತೆ ಮದ್ದೂರಮ್ಮ ಜಾತ್ರೆಯಲ್ಲಿ ಕಟ್ಟಿರುವ ದನಗಳ ಜಾತ್ರೆಯಲ್ಲಿ ನೀರಿಗೆ ಬವಣೆ ಉಂಟಾಗಿದೆ. ಮದ್ದೂರಮ್ಮ ದನಗಳ ಜಾತ್ರೆಯಲ್ಲಿ ಬೇಸಿಗೆಗೆ ಕುಡಿಯುವ ನೀರಿಲ್ಲದೆ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಪ್ರತಿ ವರ್ಷದಂತೆ ಅದ್ದೂರಿಯಾಗಿ ನಡೆಯುತ್ತಿರುವ ಮದ್ದೂರಮ್ಮ ಜಾತ್ರೆಯಲ್ಲಿ ನೀರಿಗೆ ಕಂಟಕ ಉಂಟಾಗಿದೆ. ಸಾಂಪ್ರದಾಯಿಕವಾಗಿ ದನಗಳ ಜಾತ್ರೆ ಕಟ್ಟಲಾಗಿದ್ದು, ನೀರಿನ ಸಮಸ್ಯೆ ಎಲ್ಲೆಲ್ಲೂ ಉಂಟಾಗಿದೆ. ಜಾನುವಾರುಗಳಿಗೆ ಕುಡಿಯುವ ನೀರಿಲ್ಲದೆ ರಾಸುಗಳು ಬಿಸಿಲಲ್ಲಿ ನಿಂತಿರುವ ದೃಶ್ಯ ಕಣ್ಣು ಕುಕ್ಕುತ್ತಿದೆ. ಕುಡಿಯುವ ನೀರಿಗೆ ವ್ಯವಸ್ಥೆ ಮಾಡುವಂತೆ ತಾಲೂಕು ಆಡಳಿತಕ್ಕೆ ರೈತರು ಮನವಿ ಮಾಡಿದ್ದಾರೆ.
ಅವ್ರು ಉಳ್ಕೊಳ್ಳೋಕ್ಕೆ ಜಾಗ ಇಲ್ಲ, ಅವ್ರಿಗೆ ಕುಡಿ ನೀರಿನ ವ್ಯವಸ್ಥೆ ಇಲ್ಲ. ತಕ್ಷಣ ಅದ ಮನಗಂಡು ಅವರು ಏನೋ ಅವರು ಒಂದು ಅನುಕೂಲ ಮಾಡಿಕೊಟ್ರೆ ಇನ್ನೂ ಒಂದು 3 ದಿನ ಇದ್ದು ವ್ಯಾಪಾರ ಮುಗಿಸ್ಕೊಂಡು ಹೋಯ್ತಾರೆ, ತೊಂದರೆ ಇಲ್ಲ, ಚೆನ್ನಾಗಿ ನಡೀತಾ ಇದೆ. ಇದು ನೀರಿನ ವ್ಯವಸ್ಥೆ ಮಾಡಿಕೊಡಿ, ಯಾಕೆಂದರೆ ವಿಪರೀತ ಬೇಸಿಗೆ ಇದೆ.
ನೀರಿನ ವ್ಯವಸ್ಥೆ ತಕ್ಷಣ ಮಾಡ್ಕೊಡ್ಬೇಕು ಸರ್. ನೀರಿಲ್ಲ ಅಲ್ಲಿ ಕ್ವಾರ್ಟರ್ಸ್ಗೆ ಹೋದ್ರೆ ನಮ್ಗೆ ತೊಂದರೆ ಕೊಡ್ತಾವ್ರೆ ಪಾಪ ಅವರು, ಕುಡಿಯೋ ನೀರು ತೊಂದರೆ
ಇಲ್ಲಿ ಕ್ವಾರ್ಟರ್ಸಲ್ಲಿ ಇದ್ದೀವಿ ನಾವು, ಕ್ವಾರ್ಟರ್ಸ್ ಹೊರಗೂ ಇದ್ದೀವಿ, ಮೇನ್ ರೋಡಲ್ಲೂ ಇದ್ದೀವಿ, ಎಲ್ಲ ಕಡೆ ದನ ಕಟ್ಟವ್ರೆ.
ಎಲ್ಲಾ ಕಡೆ ಹಂಚೋಗದೆ ಸರ್.
ಸದ್ಯಕ್ಕೆ ಇವತ್ತು ಕುಡಿಯೋಕೆ ಇವತ್ತು ನಾಳೆ ಒಂದು 3 ದಿನ ನೀರಿನ ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ಅವರ ನೆನ್ಕೊಂಡು ಅವ್ರಿಗೊಂದು ಒಳ್ಳೇದಲ್ಲಿ ಅವ್ರೊಂದು ಮಾಡಿಕೊಟ್ರೆ ನಕ್ಷ ಕಾಲ ಕಳ್ಕೊ ಹೋಯ್ತಾರೆ.
ಕೇರ್ಪೇಟೆ ತಾಲೂಕಿನ ಕೈಗೋನಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಸ್ವಾಮಿ ರಂಗ ಬಹು ಅದ್ದೂರಿಯಾಗಿ ನಡೆಯಿತು. ತಮಟೆಯ ಸದ್ದಿಗೆ ಗ್ರಾಮಸ್ಥರು ಲಯಬದ್ಧವಾಗಿ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದರು.
ಹಬ್ಬ, ಜಾತ್ರೆ, ಉತ್ಸವಗಳು ಸಂಸ್ಕೃತಿಯ ಪ್ರತಿಬಿಂಬವಾಗಿದ್ದು, ಹಬ್ಬದ ಸಂಭ್ರಮದಲ್ಲಿ ಎಲ್ಲರೂ ಒಂದಾಗಿ ಜಾತಿ ಮತ ಪಂಥಗಳಿಲ್ಲದೆ ಸಡಗರ ಸಂಭ್ರಮದಿಂದ ಭಾಗವಹಿಸಿದಾಗ ಸಹೋದರತ್ವ ವ್ಯಕ್ತವಾಗುತ್ತದೆ ಅಂತ ಗ್ರಾಮದ ಹಿರಿಯ ಮುಖಂಡ ಮಂಜಪ್ಪ ಅಭಿಮಾನದಿಂದ ಹೇಳಿದರು.
KC ನಾರಾಯಣಗೌಡರು ಅನುಪಸ್ಥಿತಿ ಇದ್ದಾರೆ, ಅವರು ಬರಬೇಕಾಗಿತ್ತು, ಕಾರಣಾಂತರಗಳಿಂದ ಈ ಹಬ್ಬಕ್ಕೆ ಬರೋಕ್ಕಾಗಿಲ್ಲ ಅವರು.
ಸೊ ಮತ್ತೆ ನಮ್ಮ ಇನ್ನೊಬ್ಬ ರಾಜಕೀಯ ವ್ಯಕ್ತಿ ನಮ್ಮ ಡಾಲ್ ರವಿನೂ ಬರಬೇಕಾಯ್ತು, ಅವರು ಬಂದಿಲ್ಲ. ಇದೆಲ್ಲ ನಮ್ಮ ಸುತ್ತಮುತ್ತಿನಲ್ಲೇ ಭಾರಿ ಫೇಮಸ್ ಆದ ಹಬ್ಬ ಇದು, ಭಾರಿ ಇತಿಹಾಸ ಇದೆ ನಮ್ಮ ವೀರಭದ್ರೇಶ್ವರನ ಹಬ್ಬಕ್ಕೆ. ಆಮೇಲೆ ಇದ್ರ ಭಗವಂತನ ಶಕ್ತಿನೂ ಅಷ್ಟೇ ಇದೆ. ತುಂಬ ಜನ ಭಕ್ತಿಗಳಿದ್ದಾರೆ. ಈ ಭಗವಂತನ ನಂಬಿದವರು, ಭಗವಂತ ಯಾರನ್ನೂ ಕೈ ಬಿಟ್ಟಿಲ್ಲ.
ಶ್ರೀ ವೀರಭದ್ರೇಶ್ವರ ಸ್ವಾಮಿ ರಂಗಹಬ್ಬದ ಸಂಭ್ರಮದಲ್ಲಿ ರಾಜ್ಯದ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ, ಮನ್ಮುಲ್ ನಿರ್ದೇಶಕ ಡಾಲರ್ ರವಿ, ಮುಖಂಡರಾದ ಕುಮಾರ್ ಪಟೇಲ್, ಮಂಜಪ್ಪ, ಹರೀಶ್ ಸೇರಿದಂತೆ ಸಾವಿರಾರು ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ರಂಗದ ಹಬ್ಬದ ಅಂಗವಾಗಿ ಆಯೋಜಿಸಿದ್ದ ಸಾಮೂಹಿಕ ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ 10,000ಕ್ಕೂ ಹೆಚ್ಚು ಮಂದಿ ಪಾಲ್ಗೊಂಡಿದ್ದರು. ತಮಟೆಯ ಸದ್ದಿಗೆ ಲಯಬದ್ಧವಾಗಿ ಹೆಜ್ಜೆ ಹಾಕಿ ಜನರು ಸಂಭ್ರಮಿಸಿದರು.
ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು, ಮಾಜಿ ಸಂಸದರು, ರಾಷ್ಟ್ರೀಯ ಕಾಂಗ್ರೆಸ್ ಮುತ್ಸದ್ದಿ ಎಚ್.ಕೆ. ವೀರಣ್ಣಗೌಡರ 125ನೇ ಜಯಂತಿಯನ್ನು ಮದ್ದೂರಿನ ಎಚ್.ಕೆ. ವೀರಣ್ಣಗೌಡ ಕಾಲೇಜಿನಲ್ಲಿ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಎಚ್.ಕೆ. ವೀರಣ್ಣಗೌಡರ 125ನೇ ಜನ್ಮ ಜಯಂತಿಯ ಹಿನ್ನೆಲೆಯಲ್ಲಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರರು, ಸಂಸ್ಥೆಯ ಗೌರವಾಧ್ಯಕ್ಷರಾದ ಕೆ.ಟಿ. ಚಂದುರವರು ಎಚ್.ಕೆ. ವೀರಣ್ಣಗೌಡರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಖ್ಯಾತ ಲೇಖಕರಾದ ರಮೇಶ್ ಗುಬ್ಬಿಗೂಡರವರು, ವೀರಣ್ಣಗೌಡರು ನಡೆದು ಬಂದ ಹಾದಿ ಎಲ್ಲರಿಗೂ ಮಾದರಿಯಾಗಿದ್ದು, ಅವರ ಹಾದಿಯಲ್ಲಿ ಸಾಗಿ ಬಂದ ಸ್ವಾತಂತ್ರ್ಯ ಹೋರಾಟಗಾರರಾದ ಕೆ.ಟಿ. ಚಂದು ಅವರೊಟ್ಟಿಗೆ ನಾವಿರುವುದು ಪುಣ್ಯದ ಕೆಲಸವೇ ಆಗಿದೆ. ವೀರಣ್ಣಗೌಡರ ವಿಷಯವನ್ನು ಪಠ್ಯ ಪುಸ್ತಕದಲ್ಲಿ ಸೇರಿಸಬೇಕು, ಇದು ಮುಂದಿನ ಜನಾಂಗಕ್ಕೆ ಮಾದರಿಯಾಗಬೇಕು ಅಂತ ಅವರು ಹೇಳಿದರು. ವೇದಿಕೆಯಲ್ಲಿ ಬೆಸಗರಹಳ್ಳಿ ಮಾನಸ ವಿದ್ಯಾಸಂಸ್ಥೆಯ ಮುಖ್ಯಸ್ಥರಾದ ವಿ.ಕೆ. ಜಗದೀಶ್, ಸಂಸ್ಥೆಯ ಕಾರ್ಯದರ್ಶಿಗಳಾದ Poorvachandra, M.H. Channegowda, K.T. Chandu, K.S. Sunil Kumar, Dinesh Babu ಹಾಗೂ ಇನ್ನಿತರರಿದ್ದರು. ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯಲ್ಲಿ 30 ವರ್ಷಗಳ ಸುದೀರ್ಘ ಕಾಲ ಸೇವೆ ಸಲ್ಲಿಸಿದ ಮಂಜುನಾಥ್ ಅವರು ವಯೋನಿವೃತ್ತರಾಗಿದ್ದು, ಅವರನ್ನು ಇಲಾಖೆಯ ವತಿಯಿಂದ ಆತ್ಮೀಯವಾಗಿ ಬೀಳ್ಕೊಡಲಾಯಿತು.
ಇದೇ ಸಂದರ್ಭದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕಿ ನಿರ್ಮಲಾ ಎಸ್ಎಚ್ ಅವರು ಮಾತನಾಡಿ, ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಸಮನ್ವಯದಿಂದ ಕಾರ್ಯನಿರ್ವಹಿಸಿ ಮಂಜಣ್ಣ ಎಂದು ಹೆಸರುವಾಸಿಯಾಗಿದ್ದರು. ಇವರ ನಿವೃತ್ತಿ ಜೀವನ ಸುಖಕರ, ಆರೋಗ್ಯಕರವಾಗಿರಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಇಲಾಖೆಯ ಸಿಬ್ಬಂದಿಗಳಾದ ಪುಷ್ಪಲತಾ, ಚೆಲುವರಾಜು, ಸಿದ್ದೇಗೌಡ, ನಯನ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಿಲ್ಲಾ ವಿಪತ್ತು ಪ್ರಾಧಿಕಾರದ ಸಭೆಯನ್ನು ನಡೆಸಿದರು.
ಅವರು ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯ ಸಭಾಂಗಣದಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಜಿಲ್ಲಾ ವಿಪತ್ತು ಪ್ರಾಧಿಕಾರ ಸಭೆ ನಡೆಸಿ ಮಾತನಾಡಿದರು. ಕುಡಿಯುವ ನೀರಿನ ಸಮಸ್ಯೆಗಳ ಬಗ್ಗೆ ಜಿಲ್ಲಾಡಳಿತಕ್ಕೆ ಸಾಕಷ್ಟು ದೂರುಗಳು ಕೇಳಿಬರುತ್ತಿದ್ದು, ಎಲ್ಲ ತಹಸೀಲ್ದಾರ್ಗಳು, ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾ ಅಧಿಕಾರಿಗಳು ಹಾಗೂ ಗ್ರಾಮೀಣ ಕುಡಿಯುವ ನೀರು ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಪ್ರತಿದಿನ ಸಭೆ ನಡೆಸಿ ತೀವ್ರತರ ಹಾಗೂ ಸಾಮಾನ್ಯ ಕುಡಿಯುವ ನೀರಿನ ಸಮಸ್ಯೆ ಇರುವ ಗ್ರಾಮಗಳ ಪಟ್ಟಿ ಮಾಡಿಕೊಂಡು ಕೈಗೊಂಡಿರುವ ಕ್ರಮಗಳ ಬಗ್ಗೆ ಚರ್ಚಿಸಬೇಕು. ಆಗ ಮಾತ್ರ ಸಮಸ್ಯೆ ಪರಿಹರಿಸಲು ಸಾಧ್ಯ ಎಂದರು.
ಕುಡಿಯುವ ನೀರಿಗೆ ಸಂಬಂಧಿಸಿದಂತೆ ಅನುದಾನದ ಕೊರತೆ ಇಲ್ಲ, ಸಮರ್ಪಕ ಹಾಗೂ ಸಮನ್ವಯವಾಗಿ ಕಾರ್ಯನಿರ್ವಹಿಸಬೇಕು. ಟ್ಯಾಂಕರ್ ಹಾಗೂ ಖಾಸಗಿ ಬೋರ್ವೆಲ್ಗಳಲ್ಲಿ ನೀರು ವೆಚ್ಚದ ಬಿಲ್ಲುಗಳನ್ನು ವಿಪತ್ತು ನಿರ್ವಹಣೆಯಡಿ ಪಾವತಿಸಲಾಗುವುದು. ಇದಲ್ಲದೆ ಪ್ರತಿ ತಾಲೂಕಿಗೆ ಆರ್ಡಿಪಿಆರ್ ಇಲಾಖೆಯಿಂದ ಈ ಹಿಂದೆ 20 ಲಕ್ಷ ಹಾಗೂ 25 ಲಕ್ಷ ಬಿಡುಗಡೆ ಮಾಡಲಾಗಿದೆ. ಈ ಅನುದಾನದಡಿ ಕೈಗೊಂಡಿರುವ ಕಾಮಗಾರಿಗಳ ಬಗ್ಗೆ ವರದಿ ಪಡೆದುಕೊಳ್ಳಿ. ಇದಲ್ಲದೆ ಇದರೊಂದಿಗೆ 45 ಲಕ್ಷ ರು ಅನುದಾನ ಬಿಡುಗಡೆಯಾಗಿದ್ದು, ಇದಕ್ಕೆ ಯೋಜನೆ ಸಿದ್ಧಪಡಿಸಿ ಎಂದರು. ತಾಲೂಕು ಮಟ್ಟದಲ್ಲಿ ಎಲ್ಲೆಲ್ಲಿ ಟ್ಯಾಂಕರ್ಗಳ ಮೂಲಕ ಕುಡಿಯುವ ನೀರನ್ನು ಒದಗಿಸಲಾಗುತ್ತಿದೆ, ಅವುಗಳನ್ನು ಟ್ಯಾಂಕರ್ ಮ್ಯಾನೇಜ್ಮೆಂಟ್ ಆಪ್ನಲ್ಲಿ ದಾಖಲಿಸಬೇಕು. ಇಲ್ಲವಾದಲ್ಲಿ ಅವರಿಗೆ ಹಣ ಪಾವತಿಸಲು ಸಾಧ್ಯವಾಗುವುದಿಲ್ಲ. ಖಾಸಗಿ ಬೋರ್ವೆಲ್ಗಳಲ್ಲಿ ನೀರು ಪಡೆಯುತ್ತಿದ್ದರೆ ಅವರೊಂದಿಗೆ ಒಪ್ಪಂದ ಮಾಡಿಕೊಂಡು ಕಾರ್ಯಾದೇಶ ನೀಡಿರುವ ಪ್ರತಿಯನ್ನ ಸಲ್ಲಿಸಬೇಕು ಎಂದರು. ಪ್ರತಿ ವಾರಕ್ಕೊಮ್ಮೆ ತಹಸೀಲ್ದಾರ್ಗಳು ತಮ್ಮ ವ್ಯಾಪ್ತಿಯಲ್ಲಿ ಪಿಡಿಒಗಳ ಸಭೆ ನಡೆಸಿ ಕುಡಿಯುವ ನೀರು, ಮೇವಿನ ತೊಂದರೆ ಇರುವ ಗ್ರಾಮಗಳ ವಿವರ ಪಡೆದುಕೊಳ್ಳಿ ಎಂದರು. ಜಿಲ್ಲೆಯಲ್ಲಿ ಒಟ್ಟು 120 ಖಾಸಗಿ ಬೋರ್ವೆಲ್ಗಳ ಮೂಲಕ ಕುಡಿಯುವ ನೀರನ್ನ ಸರಬರಾಜು ಮಾಡುತ್ತಿದ್ದು, ಕೆಆರ್ಪೇಟೆ 29, ಮದ್ದೂರು 17, ಮಳವಳ್ಳಿ 7, ಮಂಡ್ಯ 37, ನಾಗಮಂಗಲ 17, ಪಾಂಡವಪುರ 8, ಶ್ರೀರಂಗಪಟ್ಟಣ 5 ಬೋರ್ವೆಲ್ಗಳಿಂದ ನೀರು ಪಡೆಯಲಾಗುತ್ತಿದೆ ಎಂದರು. ಸಭೆಯಲ್ಲಿ ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ HSL Nagaraju, ಉಪವಿಭಾಗಾಧಿಕಾರಿ ಮಹೇಶ್, ನಗರಾಭಿವೃದ್ಧಿ ಕೋಶದ ಯೋಜನಾ ನಿರ್ದೇಶಕಿ ತುಷಾರಮಣಿ, ಜಿಲ್ಲಾ ಪಂಚಾಯತ್ನ ಉಪ ಕಾರ್ಯದರ್ಶಿ ಎಂ ಬಾಬು, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆಯ ಸಹಾಯಕ ನಿರ್ದೇಶಕಿ HS Nirmala, ಪಶುಸಂಗೋಪನಾ ಇಲಾಖೆಯ ಉಪನಿರ್ದೇಶಕ ಡಾಕ್ಟರ್ ಸುರೇಶ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಮಂಡ್ಯ ತಾಲೂಕು ದುದ್ದ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನಡೆದ ಚುನಾವಣೆಯಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳಾದ DB Chowdesh ಅಧ್ಯಕ್ಷರಾಗಿ, ಇಂದಿರಮ್ಮ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ.
ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ CS Puttaraju, ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ನಿರ್ದೇಶಕರುಗಳಾದ ಗುರುಪ್ರಸಾದ್, MB Ravi, DJ Ramesh, Mahadevappa, Shivamadappa, Shashikala ಅವರಿಗೆ ಅಭಿನಂದಿಸಿದರು. ನಂತರ ಮಾಧ್ಯಮದವರೊಂದಿಗೆ ಮಾತನಾಡಿದ ಮಾಜಿ ಸಚಿವ CS Puttaraju, ಇಂದು ದುದ್ದ ಹೋಬಳಿ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿ ಅಭ್ಯರ್ಥಿಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ ಮಾಜಿ ಮುಖ್ಯಮಂತ್ರಿ HD Kumaraswamy 2 lakh ಮತಗಳ ಅಂತರದಲ್ಲಿ ಗೆಲುವು ಸಾಧಿಸಲಿದ್ದಾರೆ. 95% ಬಿಜೆಪಿ ಪಕ್ಷದ ಕಾರ್ಯಕರ್ತರು, ಮುಖಂಡರು ತಮ್ಮ ಶಕ್ತಿ ಮೀರಿ ಕೆಲಸ ಮಾಡಿದ್ದಾರೆ. ಅವರಿಗೆ ಅಭಿನಂದನೆ ಸಲ್ಲಿಸಿರುವುದಾಗಿ ತಿಳಿಸಿ, ಕುಮಾರಸ್ವಾಮಿರವರು ಮಾಡಿದ್ದ ಜನಪ್ರಿಯ ಕಾರ್ಯಕ್ರಮಗಳು ನೆನೆದು ಪಕ್ಷಾತೀತವಾಗಿ ವಿಶೇಷವಾಗಿ ಮಹಿಳೆಯರು ಆಶೀರ್ವಾದ ಮಾಡಿದ್ದಾರೆ ಎಂದರು.
ಇದೇನು ಅವರ ಆಸೆ ಈಡೇರಿಲ್ಲ. ಚುನಾವಣೆಯಲ್ಲಿ ಬ್ಯಾಕಪ್ ಮಾಡಬೇಕು ಅಂತ ಏನು ಮಾಡಿದ್ರು, ಅದು ಜನಕ್ಕೆ ಪಾಪ ಈ ಕೆಟ್ಟ ಸಂದೇಶಗಳನ್ನ ಅರ್ಥ ಮಾಡ್ಕೊಂಡಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಈಗ ಈ ಕಾಂಟ್ರಾಕ್ಟ್ರಿಗೆ ಅನುಕೂಲ ಆಗಲಿಕ್ಕೆ ಏನೇನು ಕಾರ್ಯಕ್ರಮ ರೂಪಿಸ್ಬೇಕೋ, ಈ ಜಿಲ್ಲೆ ರೈತರು ಸತ್ತರೂ ಚಿಂತೆ ಇಲ್ಲ, ಜಾನುವಾರುಗಳು ನೀರಿಲ್ಲದೆ ಪ್ರಾಣ ಬಿಟ್ಟರು ಚಿಂತೆ ಇಲ್ಲ. ಕಾಂಟ್ರಾಕ್ಟ್ರನ್ನ ಜೋಬ್ ತುಂಬಕ್ಕೆ ಏನೇನು ಬೇಕೋ ಎಲ್ಲವನ್ನ ಈ ಜಿಲ್ಲಾ ಮಂತ್ರಿ ಪ್ಲ್ಯಾನ್ ಮಾಡಿ ಯಾವ್ಯಾವ ರೀತಿ ಕಳಪೆ ಮಾಡೋಕ್ಕೆ ಸಾಧ್ಯನೋ, ಯಾವ್ಯಾವ ರೀತಿ ಕಳಪೆ ಮಾಡೋಕ್ಕೆ ಸಾಧ್ಯನೋ ಕಳಪೆ ಕಾಮಗಾರಿ ಮಾಡಲಿಕ್ಕೆ, ಅವನಿಗೆ ಪುಷಪ್ ಮಾಡಲಿಕ್ಕೆ ಇವತ್ತು ರೈತರ ಬಾಯಿಗೆ ಮಣ್ಣು ಹಾಕಿ ಆ ನೀರನ್ನು ಅವ್ನು ಕಾಂಟ್ರಾಕ್ಟ್ರಿಗೆ ಯಾವ ರೀತಿ ಎಲ್ಲೆಲ್ಲಿ ತುಂಬಿಸ್ಕೊಡ್ಬೇಕೋ ಮಾಡಿಕೊಡ್ತಾ ಇದ್ದಾರೆ.
ಆಮೇಲೆ ಸರ್, ಆಮೇಲೆ ಕಾರ್ಯಗಳು ಚೆನ್ನಾಗಿತ್ತಲ್ಲ ಸರ್, ಅವರು ಇವರು ಮಾಡಿಲ್ಲ, ಕಾರ್ಯಗಳು ಚೆನ್ನಾಗಿತ್ತು.
ಈ ವಾರದಲ್ಲಿ ಒಂದು ಕಾರ್ಯಕ್ರಮ ರೂಪಿಸಿ ನಾವೇ ಕೆನಾಲ್ ಮೇಲೆ ಹಿಡಿದು ಕ್ಯೂರಿಂಗ್ ಮಾಡೋ ತಾವಿಂದ ಹಿಡಿದು ಕ್ವಾಲಿಟಿ ವರ್ಕ್ ಮಾಡೋ ತಾವಿಂದ ಹಿಡಿದು ಜವಾಬ್ದಾರಿ ತಗೊಳ್ಳುವಂಥ ಕೆಲಸವನ್ನು ಇಡೀ ನನ್ನ ಕ್ಷೇತ್ರದಲ್ಲೇ ನಡೀತಾ ಇರ್ತಕ್ಕಂಥ ಕೆಲಸ. ಎಷ್ಟು ಕಳಪೆ ಕಾಮಗಾರಿ ನಡೀತಾ ಇದೆ ಅಂತಕ್ಕಂಥದ್ದನ್ನು ನಿಮ್ಮನ್ನೇ ಕರ್ಕೊಂಡೋಗಿ ತೋರ್ತೀನಿ. ಈ ವಾರದಲ್ಲಿ ಕಾರ್ಯಕ್ರಮ ರೂಪಿಸ್ಬೋದು. ಬರೀ ಕೇಂದ್ರ ಸರ್ಕಾರದ ಕಡೆ ಕೈ ತೋರ್ಕೊಂಡು ರಾಜ್ಯ ಸರ್ಕಾರದ ಒಂದಿಷ್ಟು ಕನಿಷ್ಠ ಸಹಾಯವನ್ನು ರೈತರಿಗೆ ಮಾಡಿಲ್ಲ ಇವರು.
ಇನ್ನು ಪ್ರಜ್ವಲ್ ರೇವಣ್ಣರವರ ಪೆನ್ ಡ್ರೈವ್ ವಿಚಾರವಾಗಿ ಮಾತನಾಡಿ, ಪ್ರಕರಣವನ್ನ ರಾಜ್ಯ ಸರ್ಕಾರ ಎಸ್ಐಟಿ ತನಿಖಾ ಸಂಸ್ಥೆಗೆ ನೀಡಿದ್ದಾರೆ. ಸತ್ಯಾಸತ್ಯತೆ ಶೀಘ್ರದಲ್ಲೇ ಹೊರಬೀಳಲಿದೆ. ನಮ್ಮ ಪಕ್ಷ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಡ್ಡಿಪಡಿಸುವುದಿಲ್ಲ. ಎಸ್ಐಟಿ ತನಿಖಾ ಸಂಸ್ಥೆಗೆ ಸಹಕಾರ ನೀಡುತ್ತೇವೆ. ಅದರಂತೆ ಪ್ರಜ್ವಲ್ ರೇವಣ್ಣ ಅವರಿಗೆ ಪಕ್ಷದ ವತಿಯಿಂದ ಶಿಸ್ತಿನ ಕ್ರಮ ತೆಗೆದುಕೊಂಡಿದ್ದಾರೆ. ಕಾನೂನಿನ ಚೌಕಟ್ಟಿನಲ್ಲಿ ಪ್ರಧಾನಿ ಮೊಮ್ಮಗ ಆಗಿದ್ದರೂ ತಪ್ಪು ಮಾಡಿದವರಿಗೆ ಶಿಕ್ಷೆಯಾಗಲೇಬೇಕು. ಹೆಣ್ಣು ಮಕ್ಕಳ ವಿಡಿಯೋ ಹರಿಬಿಟ್ಟವರಿಗೆ ಸೂಕ್ತ ತನಿಖೆ ನಡೆಸಿ ಕಾನೂನು ರೀತಿ ಕ್ರಮ ಜರುಗಿಸಬೇಕು ಎಂದರು.
ಆಶೀರ್ವಾದ ಮಾಡಿದ್ದಾರೆ. ಈಗ SIT ಕೊಟ್ಟಿದ್ದಾರೆ. SIT ಕೊಟ್ಟ ಮೇಲೆ ಅದೊಂದು ಪ್ರಮುಖವಾದಂಥ ಸಂಸ್ಥೆ, ಸತ್ಯಾಸತ್ಯತೆ ಈಚೆಗೆ ತರ್ತಾರೆ. ಅಲ್ಲಲ್ಲ, ಈಗ ಅದರಲ್ಲಿ ಈಗಾಗಲೇ ಶಿಸ್ತಿನ ಕ್ರಮ ತಗೊಂಡಿದ್ದಾರೆ. ಪಕ್ಷ ಯಾವುದೇ ಕಾರಣಕ್ಕೂ ಈ ವಿಚಾರದಲ್ಲಿ ಮಧ್ಯಪ್ರವೇಶ ಮಾಡಲ್ಲ. SITಗೆ ಬೇಕಾದಂಥ ಎಲ್ಲ ಸಲಹೆ ಸಹಕಾರಗಳನ್ನ ಕೊಡುತ್ತೆ. ಅದು ಯಾರು ತಪ್ಪು ಮಾಡಿದರೂ ತಪ್ಪೇ. ಎಲ್ಲಿ ಅವ್ರೇನು ಡ್ರೈವ್ಗಳು ಬೀದಿಗೆ ಎಷ್ಟು ಬಿಟ್ಟಿದ್ದಾರೋ ಅದು ಮಹಾಂತರವಂಥ ತಪ್ಪೇ ಇದೆ. ಕೂಲಂಕುಷವಾಗಿ SIT ಎಲ್ಲ ವಿಚಾರದಲ್ಲಿ ಯಾವುದೇ ವಿಚಾರದಲ್ಲಿ ರಾಜಿ ಆಗದೆ ಇದಕ್ಕೆ ನ್ಯಾಯ. ಇವತ್ತು ವಿಶೇಷವಾಗಿ ಮರ್ಯಾದಸ್ಥ ಮಕ್ಕಳು, ಹೆಣ್ಮಕ್ಳನ್ನ ಬೀದಿಗೆ ತಂದಿರ್ತಕ್ಕಂಥದ್ದು ಮೊದಲು ಅವ್ರಿಗೂ ಶಿಕ್ಷೆ ಆಗಬೇಕು, ನ್ಯಾಯಯುತವಾಗಿ ತನಿಖೆ ಆಗಬೇಕು, ನಾವು ಒತ್ತಾಯ ಮಾಡ್ತೀವಿ. ಯಾರೇ ಇರಲಿ. ಈಗ ಅವನೇ ಹೇಳಿದಲ್ಲ, DK Shivakumar ಅವರು ಇದಕ್ಕೆ ಕಾರಣ, ನಿನ್ನೆ ಎಲ್ಲ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ. DK Shivakumar ಅವರೇ ತರ್ಸ್ಕೊಂಡು ಬಿಟ್ಟವರು, ನಮಗಿಂತ ಮುಂಚೆ ತೆಗೆದಿತ್ತು ಅಂತೆಲ್ಲ ಏನೇನು ಹೇಳಿದ್ದಾರೆ. ಅದು ಯಾವುದೇ ವಿಚಾರಗಳು ಈಗ SIT ಮುಂದೆ ಇರ್ತಕ್ಕಂಥ ಕಾರಣದಿಂದ ನಾವು ಪ್ರಸ್ತಾಪ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಒಂದೇ ಮಾತಲ್ಲಿ ಹೇಳೋದು, ನ್ಯಾಯಯುತವಾದ ತನಿಖೆ ಆಗುತ್ತೆ. ಇದರಲ್ಲಿ ಯಾರು ಕೈವಾಡ ಇದ್ದರೂ ಈಚೆ ಬರುತ್ತೆ.
ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಡಿ ಮಹೇಶ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಶ್ರೇಯಸ್ ಗೌಡ, ಮಂಜಯ್ಯ, ಲೋಕೇಶ್, ಬಸಲಿಂಗಪ್ಪ, ಶ್ರೀನಿವಾಸ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಮಹಿಳೆಯರ ಮಾನಹಾನಿಗೆ ಕಾರಣರಾಗಿರುವ ಹಾಸನ ಲೋಕಸಭಾ ಕ್ಷೇತ್ರದ ಜೆಡಿಎಸ್ ಬಿಜೆಪಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಅವರನ್ನು ತೀವ್ರವಾದ ಶಿಕ್ಷೆಗೆ ಒಳಪಡಿಸಬೇಕು ಎಂದು ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ ಸಮಿತಿ ಜಿಲ್ಲಾಧ್ಯಕ್ಷೆ GS Anjana Srikanth ಆಗ್ರಹಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಳೆದ ಕೆಲವು ದಿನಗಳಿಂದ ರಾಜ್ಯದಲ್ಲಿ ತಲ್ಲಣ ಮೂಡಿಸಿರುವ ಹಾಸನ ಲೋಕಸಭಾ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿಯಾದ ಪ್ರಜ್ವಲ್ ರೇವಣ್ಣ ತಮ್ಮ ವಿಕೃತ ಮನಸ್ಸಿನಿಂದ ಮಹಿಳೆಯರ ಮಾನಹಾನಿಗೆ ಕಾರಣನಾಗಿದ್ದಾನೆ. ಮಹಿಳೆಯರ ಹಕ್ಕು, ಜವಾಬ್ದಾರಿ, ಗೌರವವನ್ನ ಬೀದಿಪಾಲು ಮಾಡುವುದರ ಮೂಲಕ ತಾನೊಬ್ಬ ಮಹಿಳಾ ವಿರೋಧಿ ಎಂಬುದನ್ನ ತೋರ್ಪಡಿಸಿದ್ದಾನೆ ಎಂದು ಕಿಡಿಕಾರಿದರು. ಈ ನೆಲದ ಕಾನೂನು ವ್ಯಾಪ್ತಿಯಲ್ಲಿ ಇದರ ಬಗ್ಗೆ ಸೂಕ್ತ ತನಿಖೆ ನಡೆಸಿ ಶೀಘ್ರದಲ್ಲೇ ನೊಂದ ಮಹಿಳೆಯರಿಗೆ ಸಮಾಜಕ್ಕೆ ಉತ್ತಮ ಸಂದೇಶ ಕೊಡುವ ನಿಟ್ಟಿನಲ್ಲಿ ನಮ್ಮ ಕಾಂಗ್ರೆಸ್ ಸರ್ಕಾರ ಕಾರ್ಯೋನ್ಮುಖವಾಗುತ್ತದೆ ಎಂದರು. ಈಗಾಗಲೇ ಎಸ್ಐಟಿ ರಚನೆ ಮಾಡಿರುವುದನ್ನ ಅಭಿನಂದಿಸುತ್ತೇನೆ. ತುರ್ತಾಗಿ ಆ ವರದಿಯ ಆಧಾರದ ಮೇಲೆ ಇವನನ್ನ ಸಾರ್ವಜನಿಕ ಜೀವನದಿಂದ ವಜಾಗೊಳಿಸಲು ನಮ್ಮ ಸರ್ಕಾರ ಮತ್ತು ಜೆಡಿಎಸ್ ಪಕ್ಷ ಮುಂದಾಗಬೇಕು. ಈ ರೀತಿ ಮನಸ್ಥಿತಿ ಇರುವ ಈತನ ಎಲ್ಲಾ ಹಗರಣಗಳು ಹೊರಗೆ ಬರಬೇಕು ಮತ್ತು ಮಹಿಳೆಯರ ವಿಡಿಯೋ ಹರಿಬಿಟ್ಟಿರುವವರ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಕಾನೂನು ರೀತಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದರು.
ಈ ಒಂದು ಪತ್ರಿಕಾಗೋಷ್ಠಿನ ನಡೆಸ್ತಾ ಇರುವಂಥ ಉದ್ದೇಶ ಏನಪ್ಪ ಅಂದರೆ, ನಿಮಗೀಗಾಗಲೇ ಗೊತ್ತಿರ್ಬೋದು, ಪ್ರಜ್ವಲ್ರವರ ಒಂದು ಏನು ಪೆನ್ ಡ್ರೈವ್ ಹಗರಣ, ಈಗಾಗಲೇ ದೇಶಾದ್ಯಂತ ಸದ್ದು ಮಾಡ್ತಾ ಇರುವಂಥ ಪೆನ್ ಡ್ರೈವ್ ಹಗರಣದ ವಿಚಾರ. ಮಾನ್ಯರೇ, ಈ ಒಂದು ಪೆನ್ ಡ್ರೈವ್ ಹಗರಣ ಅನ್ನೋದು ಇಡೀ ದೇಶದಲ್ಲೇ ಒಂದು ಸಂಚಲನ ಮೂಡಿಸಿದೆ. ಯಾವ ಒಂದು ದೇಶದಲ್ಲೂ ಈ ಥರದೊಂದು ಹಗರಣ ನಡೆದಿದ್ದು ಇರಲಿಲ್ಲ ಅಂಥ ಒಂದು ದೊಡ್ಡ ಹಗರಣ. ದಯಮಾಡಿ ಈ ವಿಚಾರವಾಗಿ ನಮ್ಮ BJP ಮತ್ತು JDS ಅಂಗಪಕ್ಷದ ಅಭ್ಯರ್ಥಿ, ಈಗಾಗಲೇ ಅಭ್ಯರ್ಥಿ ಆಗಿದ್ದರು, ಎಲೆಕ್ಷನ್ಸು ಮುಗ್ದೋಯ್ತು, ಜರ್ಮನಿಗೂ ಅವರು ಹೊರಟೋಗಿದ್ದಾರೆ. ಅವರು ಮಾಡಿರುವಂಥ ಈ ಒಂದು ಏನು 2982 ಕ್ಲಿಪ್ಪಿಂಗ್ಸ್ ಇರುವಂಥ ಈ ಒಂದು ಏನು ಪೆನ್ ಡ್ರೈವ್ ಹಗರಣ, ಇದು ನಿಜವಾಗ್ಲೂ ಇದು ಜನ ಕುಲ, ಮನುಜ ಕುಲ ಅಂತ ಏನು ಹೇಳ್ತೀವಿ ನಾವೆಲ್ಲ, ಒಂದು ತಲೆ ತಗ್ಗಿಸುವಂಥ ವಿಚಾರ. ಮನುಷ್ಯ ಮಾಡುವಂಥ ಕೆಲಸ ಅಲ್ವೇ ಅಲ್ಲ ಇದು. ಹಾಗಾಗಿ ಆ ಮನುಷ್ಯನ ಆತ ಎಲ್ಲೇ ಅಡಗಿದ್ರು, ಇವತ್ತು ಅವರೇನೋ ಜರ್ಮನಿಯಿಂದ ಬಿಟ್ಟು ಬೇರೆ ದೇಶಕ್ಕೆ ಹೋಗಿದ್ದಾರೆ ಅನ್ನೋವಂಥ ವಿಚಾರ ಪ್ರಜಾವಾಣಿಲಿ ಬರ್ತಾ ಇದೆ. ಹಾಗಾಗಿ ಬಂದಿದ್ದು ನೋಡ್ದಂಗೆ ನೆನಪು. ಹಾಗಾಗಿ ಅವ್ರು ಯಾವುದೇ ದೇಶದಲ್ಲಿ ಅಡಗಿದ್ರು ಅವ್ರನ್ನ ಹಿಡ್ಕೊಂಡು ಬಂದು ಸೂಕ್ತವಾದಂಥ ಶಿಕ್ಷೆನ ನೀಡಿ ಒಂದು.
ಬಿಜೆಪಿ ಪಕ್ಷದವರು ಇಂತಹ ಅಕ್ಷಮ್ಯ ಕೃತ್ಯವನ್ನ ಕಂಡು ಕೂಡ ಕಾಣದಂತೆ ವರ್ತಿಸುತ್ತಿರುವುದನ್ನ ತೀವ್ರವಾಗಿ ಖಂಡಿಸಿ, ಇದು ಇವರ ಮನಸ್ಥಿತಿಯನ್ನ ತೋರ್ಪಡಿಸುತ್ತದೆ. ಆದ್ದರಿಂದ ಬಿಜೆಪಿ ಈ ನಾಡಿನ ಅಕೃತ್ಯಕ್ಕೆ ತಕ್ಕದಾದ ರೀತಿಯಲ್ಲಿ ಪ್ರತಿಕ್ರಿಯಿಸಬೇಕು. ಇಲ್ಲವಾದಲ್ಲಿ ಈ ಕೃತ್ಯಕ್ಕೆ ತಾವು ಕೂಡ ಪೂರ್ಣ ಜವಾಬ್ದಾರರು ಎಂದು ಪರಿಗಣಿಸಬೇಕಾಗುತ್ತದೆ ಎಂದು ಎಚ್ಚರಿಸಿದರು. ಗೋಷ್ಠಿಯಲ್ಲಿ ಇಂದಿರಾ ಸತೀಶ್ ಬಾಬು, ನೀಲಾಮೂರ್ತಿ, ಪದ್ಮಮೋಹನ್, ಸುವರ್ಣಾವತಿ, ಹೀನಾ ಕೌಸರ್ ಹಾಜರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಸಿಐಟಿಯು ವತಿಯಿಂದ ವಿಶ್ವ ಕಾರ್ಮಿಕ ದಿನಾಚರಣೆ. ಕಾರ್ಮಿಕ ಕಾಯ್ದೆ ತಿದ್ದುಪಡಿಗೆ ವಿರೋಧ. ಪ್ರಜ್ವಲ್ ರೇವಣ್ಣ, HD Revanna ವಿರುದ್ಧ ಕ್ರಮಕ್ಕೆ ಆಗ್ರಹ. ಮದ್ದೂರಮ್ಮನ ಜಾತ್ರೆಯಲ್ಲಿ ನೀರಿಗಾಗಿ ಪರದಾಟ. ಕುಡಿಯಲು ನೀರಿಲ್ಲದೆ ಜನಜಾನುವಾರುಗಳು ಹೈರಾಣು. ಸೂಕ್ತ ಕ್ರಮ ಕೈಗೊಳ್ಳಲು ತಾಲೂಕು ಆಡಳಿತಕ್ಕೆ ರೈತರ ಮನವಿ.
ಕೆಆರ್ಪೇಟೆಯಲ್ಲಿ ಶ್ರೀ ವೀರಭದ್ರಸ್ವಾಮಿ ರಂಗಹಬ್ಬದ ಸಂಭ್ರಮ. ತಮಟೆಯ ಸದ್ದಿಗೆ ಕುಣಿದು ಕುಪ್ಪಳಿಸಿದ ಗ್ರಾಮಸ್ಥರು. ಹಬ್ಬ, ಜಾತ್ರೆ, ಉತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬ ಎಂದ ಗ್ರಾಮದ ಮುಖಂಡ ಮಂಜಪ್ಪ. ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಎಚ್.ಕೆ. ವೀರಣ್ಣಗೌಡರ 125ನೇ ಜನ್ಮದಿನಾಚರಣೆ. ಗಣ್ಯರಿಂದ ವೀರಣ್ಣಗೌಡರ ಸಾಧನೆಗಳ ಬಣ್ಣನೆ. ಪಠ್ಯಕ್ರಮದಲ್ಲಿ ಎಚ್ಕೆವಿ ವಿಚಾರಧಾರೆ ಅಳವಡಿಸಲು ಚಿಂತಕ ಗುಬ್ಬಿಗೂಡು ರಮೇಶ್ ಆಗ್ರಹ. ಇದಿಷ್ಟು ಇವತ್ತಿನ ಪ್ರಮುಖ ಸುದ್ದಿಗಳು. ಇದು ನಮ್ಮ Swarna TV, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.